ಸುರನಿಲಶ್ಚಂದ್ರ ಸೂರ್ಯೋಶ್ಚ ನೇತ್ರೆ ಕರ್ಣಾವಾಚಾ ಶಿರೋಧ್ಯೌರ್ಮುಖಮಪಿ ದಹನೋ ಯಸ್ಯ ವಾಸ್ತೇಯಮದ್ಭಿಃ ಅಂತಸ್ತಂ ಯಸ್ಯ ವಿಶ್ವಂ ಸುರನರಖಗೋ ಭೋಗಿ ಗಂಧರ್ವದೈತ್ಯೈಃ ಚಿತ್ರಂ ರಂ ರಮ್ಯತೆ ತಂ ತ್ರಿಭುವನವಪುಷಂ ವಿಷ್ಣುಮೀಶಂ ನಮಾಮಿ. ಓಂ ನಮೋ ಭಗವತೆ ವಾಸುದೇವಾಯ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃತ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಮೇಘಶ್ಯಾಮಂ ಪೀತಕೌಶೇಯವಾಸಂ ಶ್ರೀವತ್ಸಾಂಕಂ ಕೌಸ್ತುಭೋದ್ಭಾಷಿತಾಂಗಂ ಪುಣ್ಯೋಪೇತಂ ಪುಂಡರೀಕಾಯತಾಕ್ಷಂ ವಿಷ್ಣುಂ ವಂದೇ ಸರ್ವಲೋಕೈಕನಾಥಂ. ಸಶಂಖಚಕ್ರಂ ಸಕಿರೀಟಕುಂಡಲಂ ಸಪೀತವಸ್ತ್ರಂ ಸರಸೀರುಹೇಕ್ಷಣಂ ಸಹಾರವಕ್ಷಸ್ಥಲಕ್ಷೋಭಿಕೌಸ್ತುಭಂ ನಮಾಮಿ ವಿಷ್ಣುಂ ಶಿರಸಾ ಚತುರ್ಭುಜಂ. ಛಾಯಾಯಾಂ ಪಾರಿಜಾತಸ್ಯ ಹೇಮಸಿಂಹಾಸನೋಪರಿ ಆಸೀನಮಂಬುದಶ್ಯಾಮಮಾಯತಾಕ್ಷಮಲಂಕೃತಂ ಚಂದ್ರಾನನಂ ಚತುರ್ಬಾಹುಂ ಶ್ರೀವತ್ಸಾಂಕಿತವಕ್ಷಸಂ ರುಕ್ಮಿಣೀ ಸತ್ಯಭಾಮಾಭ್ಯಾಂ ಸಹಿತಂ ಕೃಷ್ಣಮಾಶ್ರಯೇ. ಓಂ ಶ್ರೀ ಕೃಷ್ಣಾಯ ನಮಃ. ಓಂ ವಿಶ್ವಸ್ಯೇ ನಮಃ. ಓಂ ವಿಷ್ಣವೇ ನಮಃ. ಓಂ ವಷಟ್ಕಾರಾಯ ನಮಃ. ಓಂ ಭೂತಭವ್ಯಭವತ್ಪ್ರಭವೇ ನಮಃ. ಓಂ ಭೂತಕೃತೆ ನಮಃ. ಓಂ ಭೂತಭೃತೆ ನಮಃ. ಓಂ ಭಾವಾಯ ನಮಃ. ಓಂ ಭೂತಾತ್ಮನೇ ನಮಃ. ಓಂ ಭೂತಭಾವನಾಯ ನಮಃ. ಓಂ
ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲಕೃಷ್ಣಸ್ವಾಮಿ ದೇವಸ್ಥಾನ, ಕಲ್ಯಾಣ ಮಂಟಪ ರಸ್ತೆ, ಆನೇಕಲ್. ಇಲ್ಲಿ ಅನಾದಿಯಾಗಿ ನೆಲೆಸಿರುವ ಶ್ರೀ ಅನಾದಿ ಕಾಲದಿಂದಲೂ ನೆಲೆಸಿರುವ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲಕೃಷ್ಣ ಸ್ವಾಮಿಯವರು ಬಹಳ ಶಕ್ತಿ ಇರ್ತಕ್ಕಂಥವರು ಮತ್ತು ಸ್ವಾಮಿಯವರ ದೇವಾಲಯದಲ್ಲಿ ನಡೆಯತಕ್ಕಂತಹ ವಿಶೇಷ ಪೂಜಾ ಕೈಂಕರ್ಯಗಳು ಭಗವತ್ ಭಕ್ತರೆಲ್ಲರೂ ಸೇರಿ ನೆರವೇರಿಸ್ತಾ ಇರ್ತಾರೆ. ಮತ್ತು ಈ ದೇವಾಲಯ ಶಿಥಿಲಾವಸ್ಥೆಯಲ್ಲಿದ್ದು ನಾವು ಇವತ್ತಿನ ದಿವಸ ಮಾಡಿರ್ತಕ್ಕಂತಹ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಬೆಳಗ್ಗೆ ಮಹಾಭಿಷೇಕ ಮತ್ತು ಸುದರ್ಶನ ನಾರಸಿಂಹ ಹೋಮ ಮತ್ತು ತಿರುವೀಧಿ ಉತ್ಸವ ಇದು ಮತ್ತು ಪುಷ್ಪಯಾಗ ಎಂಬತಕ್ಕಂತಹ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ ಇದ್ವಿ. ಆದ್ದರಿಂದ ನಾವು ಇಲ್ಲಿ ಎಲ್ಲ ಪ್ಲಾನ್ ಅನ್ನೋತಕ್ಕಂಥದ್ದೇನೂ ಇಲ್ಲ. ಸ್ವಾಮಿಯವರು ಪ್ರೇರೇಪಣೆ ಆಗಿತ್ತು ಒಂದು ವಾರದಿಂದ. ಅದೇ ರೀತಿಯಾಗಿ ನಾವು ಭಕ್ತಾದಿಗಳನ್ನ ಕೇಳಿದಾಗ ಎಲ್ಲರೂ ಭಗವತ್ ಭಕ್ತರೆಲ್ಲರೂ ಸೇರಿ ಆಯಿತು ಸ್ವಾಮಿ ಮಾಡೋಣ ಅಂತ ಹೇಳಿ ಸ್ವಾಮಿಯವರ ಕೈಂಕರ್ಯವನ್ನು ಇದೀಗ ಪರಿಪೂರ್ಣಗೊಳಿಸಿದ್ದಾರೆ. ಆದ್ದರಿಂದ ಮತ್ತು ಶಾಸ್ತ್ರ ಹೇಳುತ್ತೆ, ಡೋಲಾಯಮಾನಂ ಗೋವಿಂದಂ ಮಂಚಸ್ಥಂ ಮಧುಸೂದನಂ ರಥಸ್ಥಂ ಕೇಶವಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ ಎಂಬತಕ್ಕಂತಹ ಒಂದು ಶ್ಲೋಕ ಹೇಳ್ತಾರೆ. ಏನಪ್ಪ ಅಂತ ಹೇಳಿದ್ರೆ, ಪುಷ್ಪಯಾಗದಲ್ಲಿರ್ತಕ್ಕಂತಹ ಸ್ವಾಮಿಯವರನ್ನು ದರ್ಶನ ಮಾಡಿದ್ರೆ ಪುನರ್ಜನ್ಮ ಇಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ರಥದಲ್ಲಿರ್ತಕ್ಕಂತಹ ಸ್ವಾಮಿಯವರನ್ನು ದರ್ಶನ ಮಾಡಿದ್ದೆ ಆದರೆ ಅವರಿಗೂ ಸಹ ಪುನರ್ಜನ್ಮ ಇಲ್ಲ ಅಂತ ಹೇಳುತ್ತೆ ಶಾಸ್ತ್ರಗಳು. ಅದೇ ರೀತಿಯಾಗಿ ನಮ್ಮ ಆನೇಕಲ್ ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳೆಲ್ಲರೂ ಸೇರಿ ಮತ್ತು ನಮ್ಮ ಆನೇಕಲ್ ಪಟ್ಟಣದ ಭಕ್ತರೆಲ್ಲರೂ ಸೇರಿ ನಮ್ಮ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲಕೃಷ್ಣ ಸ್ವಾಮಿಯವರ ದೇವಾಲಯದಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಬಹಳ ಅದ್ಧೂರಿಯಾಗಿ ನೆರವೇರಿಸಿದ್ದಾರೆ. ಅವರೆಲ್ಲರಿಗೂ ಸ್ವಾಮಿಯವರ ಕೃಪೆ ಉಂಟಾಗಲಿ ಎಂದು ಪ್ರಾರ್ಥಿಸುತ್ತಿದ್ದೇವೆ. ಮತ್ತು ಈ ಲೋಕ ಸುಭಿಕ್ಷವಾಗಿರಬೇಕು ಮತ್ತು ಯಾವುದೇ ಒಂದು ರೀತಿ ಜ್ವರಬಾಧೆ ಏನೇ ಒಂದು ರೋಗ ರುಜಿನಾದಿಗಳೆಲ್ಲ ಪರಿಹಾರವಾಗಬೇಕು ಎಂಬತಕ್ಕಂತಹ ಸಂಕಲ್ಪವನ್ನು ಮಾಡಿ ಇವತ್ತಿನ ದಿವಸ ಪುಷ್ಪಯಾಗವನ್ನು ಮಾಡಿದ್ದೇವೆ. ಅದೇ ರೀತಿಯಾಗಿ ಸ್ವಾಮಿಯವರ ಕೃಪೆ ಎಲ್ಲರಿಗೂ ಉಂಟಾಗಿ ಸ್ವಾಮಿಯ ಸುಖ ಸಂತೋಷದಿಂದ ಇರಬೇಕು ಅಂತ ಪ್ರಾರ್ಥಿಸುತ್ತಾ ಎರಡು ಮಾತುಗಳನ್ನು ಮುಗಿಸ್ತಿದ್ದೇವೆ. ಮತ್ತು ಈ ದೇವಾಲಯ ತುಂಬ ಜೀರ್ಣಾವಸ್ಥೆಯಲ್ಲಿದೆ. ಮಳೆ ಬಂದರೆ ಹೊರಗಡೆ ಹೇಗೆ ಮಳೆ ಬರುತ್ತದೆಯೋ ಒಳಗಡೆನೂ ಹಾಗೆ ಸುರಿಯುತ್ತೆ. ಸ್ವಾಮಿಯವರಿಗೆ ಮೊದಲು ಶಕ್ತಿ ಇತ್ತು, ಮತ್ತು ಈಗಿನ ಕಾಲದ ಪರಿಸ್ಥಿತಿಯಲ್ಲಿ ಶಕ್ತಿ ಇಲ್ಲ ಸ್ವಾಮಿಯವರಲ್ಲಿ. ನಾವು ಭಕ್ತಾದಿಗಳೆಲ್ಲರನ್ನೂ ಅಪೇಕ್ಷೆ ಪಟ್ಟು ಕೇಳ್ತಾ ಇದ್ದೇವೆ, ನಿಮ್ಮ ತನು ಮನ ಧನ ಯಾವುದೇ ಒಂದು ರೂಪದಲ್ಲಿ ಸ್ವಾಮಿಯವರಿಗೆ ನಿಮ್ಮ ಸೇವೆಯನ್ನು ಸಲ್ಲಿಸಿ ಸ್ವಾಮಿಯವರ ಕೃಪೆ ಒಂದು ಸತಿ ಬಂದು ದರ್ಶನ ಮಾಡಿ ದೇವಾಲಯ ಯಾವ ಸ್ಥಿತಿಯಲ್ಲಿದೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಮತ್ತು ಸ್ವಾಮಿ ಒಂದು ಕಾಲದಲ್ಲಿ ರಾಜವೈಭೋಗವನ್ನು ಅನುಭವಿಸತಕ್ಕಂಥವನು ಈ ಸ್ವಾಮಿ ಈಗ ಕುಚೇಲನಾಗಿದ್ದಾನೆ. ಆಗ ರಾಜ ಚಕ್ರವರ್ತಿಯಾಗಿದ್ದ ಹಿಂದಿನ ಕಾಲದಲ್ಲಿ ಒಂದು 100 ವರ್ಷದಿಂದ.
ಇವಾಗ 20 ಅಂದರೆ 2024ನೇ ಇಸ್ವಿನಲ್ಲಿ ಕುಚೇಲನಾಗ್ಬಿಟ್ಟಿದ್ದಾನೆ ನಮ್ಮ ಸ್ವಾಮಿ. ಬಂದು ಒಂದು ಸತಿ ದರ್ಶನ ಮಾಡಿ ನಿಮಗೇನನ್ಸುತ್ತೋ ಅದನ್ನು ತನು ಮನ ಧನ ಸಹಾಯ ಮಾಡಿ ಸ್ವಾಮಿಯವರ ದೇವಾಲಯ ಜೀರ್ಣೋದ್ಧಾರ ಕಾರ್ಯಕ್ಕೆ ತಾವೆಲ್ಲರೂ ಕೈ ಜೋಡಿಸಬೇಕಾಗಿ ಪ್ರಾರ್ಥನೆ.
ಇವತ್ತಿನ ಕಾರ್ಯಕ್ರಮ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಪುಷ್ಪಯಾಗ, ತಿರುವೀಧಿ ಉತ್ಸವ ಹಾಗೂ ತಿರುಪಾಡ ಸೇವೆ ಹಮ್ಮಿಕೊಳ್ಳಲಾಗಿತ್ತು. ಈ ಉತ್ಸವಗಳೆಲ್ಲ ಪಾಲ್ಗೊಂಡಿದ್ವಿ.
ವಸುದೇವ ಸುತಂ ದೇವಂ ಚಾಣೂರ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯ ಸುಮಾರು 600 ವರ್ಷ ಹಿಂದಿಂದು. ಆಗ್ಲಿಂದ ಭಕ್ತಾದಿಗಳು ಚೆನ್ನಾಗಿ ದೇವರ ಸೇವೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈಗ ಸ್ವಲ್ಪ ಅದು ಶಿಥಿಲಾವಸ್ಥೆಯಲ್ಲಿ ಇರೋದ್ರಿಂದ ಭಕ್ತಾದಿಗಳು ತಮ್ಮ ಸಹಾಯವನ್ನು ಮಾಡಿ ದೇವಾಲಯವನ್ನು ನಾವು ಈಗ ಜೀರ್ಣೋದ್ಧಾರ ಮಾಡಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ದೇವರು ಕೊಟ್ಟಿದ್ದಾರೆ. ಅದಕ್ಕಾಗಿ ಪ್ರಯತ್ನಗಳು ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಸಹಕರಿಸಿ ದೇವಸ್ಥಾನವನ್ನು ಪುನರ್ಜೀವನಗೊಳಿಸಿ ದೇವರ ಕೃಪೆಯನ್ನು ಪಾತ್ರರಾಗಬೇಕು.